2025 ಹಾಗೂ 26ನೇ ಸಾಲಿನ ಕೇಂದ್ರದ ಬಜೆಟ್ನಲ್ಲಿ ಯಾವೆಲ್ಲ ಅಪ್ಡೇಟ್ಗಳು ಬಂದಿದೆ ಎಂಬುದನ್ನು ನೋಡೋಣ ಬನ್ನಿ. ಈ ಒಂದು ಬಜೆಟ್ನಲ್ಲಿ ಬಡವರಿಗೆ, ಯುವಕರಿಗೆ ಹಾಗೂ ರೈತರಿಗೆ ಮತ್ತು ಮಹಿಳೆಯರಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಲಾಗಿದೆ. ಹಾಗೆ ದೇಶದ 100ಕ್ಕೂ ಹೆಚ್ಚು ಜಿಲ್ಲೆಗಳನ್ನು ಗುರುತನ್ನ ಮಾಡಿ ಅವುಗಳ ಅಭಿವೃದ್ಧಿಗೆ ಒತ್ತನ್ನು ನೀಡಲಾಗಿದೆ. ಇದರಿಂದ ಸುಮಾರು 1.7 ಕೋಟಿ ರೈತರಿಗೆ ಪ್ರಯೋಜನವಾಗಲಿದೆ ಎಂದು ಸಂಸದ PS ರಾಘವೇಂದ್ರನವರು ತಿಳಿಸಿದ್ದಾರೆ. ಹಾಗೆ ಯುವಕರಿಗೆ ಕೃಷಿಯತ್ತ ಆಕರ್ಷಣೆಯನ್ನ ಮಾಡಲು ವಿವಿಧ ಒಂದು ಯೋಜನೆಯನ್ನ ಕೂಡ ನೀಡಲಾಗಿದೆ. ಹೌದು, ಕೃಷಿಯತ್ತ ಆಕರ್ಷಣೆಯನ್ನ ಮಾಡಲು ಕೃಷಿಯ ಜೊತೆಗೆ ಮೀನುಗಾರಿಕೆ ಹಾಗೆ ವಿವಿಧ ಒಂದು ಉಪಕಸಬುಗಳನ್ನು ಮಾಡಲು 60,000 ಕೋಟಿ ರೂಪಾಯಿ ಅನುದಾನವನ್ನ ಈ ಒಂದು ಬಜೆಟ್ನಲ್ಲಿ ನೀಡಲಾಗಿದೆ. ಹಾಗೆ ರೈತ ಉತ್ಪಾದಕ ಸರ್ಕಾರಿ ಸಂಘಗಳ ರಚನೆಯನ್ನ ಮಾಡಲು ಕೂಡ ಕ್ರಮವನ್ನ ಕೈಗೊಳ್ಳಲಾಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಹಾಗೆ ಗರ್ಭಿಣಿ ಮಹಿಳೆಯರಿಗೆ ಕೂಡ ಹೆಚ್ಚಿನ ಒಂದು ಪೋಷಕಾಂಶವನ್ನ ನೀಡಲು ವಿವಿಧ ಯೋಜನೆಗಳನ್ನ ಮಾಡಲಾಗಿದೆ. ಹಾಗೆ SC ST ಮಹಿಳೆಯರಿಗೆ 5 ಲಕ್ಷ ರೂಪಾಯಿವರೆಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗಲಿದೆ. ಹಾಗೆ ಯುವಕರಿಗೆ ಮತ್ತು ಸಂಶೋಧನೆ ಮತ್ತು ಅಭಿವೃದ್ಧಿಗಾಗಿ 20,000 ಕೋಟಿ ರೂಪಾಯಿ ಹಣವನ್ನ ಕೇಂದ್ರ ಸರ್ಕಾರ ಮೀಸಲಿಟ್ಟಿದೆ. ಒಟ್ಟಾರೆ ವಿಕಸಿತ ಭಾರತವನ್ನ ನಿರ್ಮಾಣವನ್ನ ಮಾಡಲು ಹೆಚ್ಚಿನ ಆದ್ಯತೆಯನ್ನ ನೀಡಲಾಗಿದೆ. ಹಾಗೆ ಆರೋಗ್ಯ ಕ್ಷೇತ್ರಕ್ಕೂ ಕೂಡ ಹೆಚ್ಚಿನ ಆದ್ಯತೆಯನ್ನ ನೀಡಿದ್ದು ಎಲ್ಲ ಜಿಲ್ಲೆಗಳಲ್ಲಿ ಡಿ ಕೇರ್ ಯೂನಿಟ್ ಅನ್ನ ನಿರ್ಮಾಣವನ್ನ ಮಾಡಲು ಕ್ರಮವನ್ನ ಕೈಗೊಳ್ಳಲಾಗಿದೆ. ಹಾಗೆ ಕ್ಯಾನ್ಸರ್ ಸೆಂಟರ್ಗಳನ್ನ ತೆರೆಯಲು ಈ ಬಜೆಟ್ನಲ್ಲಿ ಸೂಚನೆಯನ್ನ ನೀಡಲಾಗಿದೆ. ಹಾಗೆ ನಗರದ ಅಭಿವೃದ್ಧಿಗಾಗಿ 1 ಲಕ್ಷ ಕೋಟಿ ರೂಪಾಯಿ ಅನುದಾನವನ್ನ ನೀಡಲಾಗಿದೆ. ಹಾಗೆ 10 ವರ್ಷಗಳಲ್ಲಿ ಸುಮಾರು 100 ಹೊಸ ವಿಮಾನ ನಿಲ್ದಾಣವನ್ನ ಮಾಡಲು ಗುರಿಯನ್ನ ಹೊಂದಲಾಗಿದೆ ಎಂದು ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ. ಇದರ ಜೊತೆಗೆ ಪ್ರಮುಖವಾದ ಮಾಹಿತಿ ಏನೆಂದರೆ, ಈ ಒಂದು ಬಜೆಟ್ನಲ್ಲಿ ಹೆಚ್ಚು ಆಕರ್ಷಣೆಯನ್ನ ಹೊಂದಿರುವ ಒಂದೇ ಒಂದು ಪಾಯಿಂಟ್ ಏನೆಂದಲ್ಲಿ 12 ಲಕ್ಷ ರೂಪಾಯಿವರೆಗೆ ತೆರಿಗೆಯನ್ನ ಪಾವತಿಯನ್ನ ಮಾಡುವಂತೆ ಇಲ್ಲ. ಹೌದು, ಇದು ಬಹಳಷ್ಟು ಬಡ ಹಾಗೂ ಮಧ್ಯಮ ವರ್ಗದವರಿಗೆ ಒಂದು ದೊಡ್ಡ ಉಡುಗೊರೆಯಾಗಿದೆ ಎಂದು ಕೂಡ ಹೇಳಬಹುದಾಗಿದೆ. ಒಟ್ಟಿನಲ್ಲಿ ಈ ಒಂದು ಬಜೆಟ್ನಲ್ಲಿ 12 ಲಕ್ಷ ರೂಪಾಯಿವರೆಗೆ ತೆರಿಗೆಯನ್ನ ಪಾವತಿಯನ್ನ ಮಾಡುವಂತೆ ಇಲ್ಲ. ಹೌದು, ಹಾಗೆ ರೈತರಿಗೆ ಮತ್ತು ಮಹಿಳೆಯರಿಗೂ ಕೂಡ ಇರುವ ಯೋಜನೆಗಳಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನ ನೀಡಲಾಗಿದೆ. ಹೌದು, ಈಗಾಗಲೇ ಕಳೆದ ವರ್ಷ ಇರುವ ಯೋಜನೆಗಳಿಗೆ ಹಣವನ್ನು ಬಿಡುಗಡೆಯನ್ನ ಮಾಡಿ ಆದ್ಯತೆಯನ್ನ ನೀಡಲಾಗಿದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.